Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಈಸಿ ಆಗಿರೋ ಅಂಥ, ತುಂಬ ರುಚಿಯಾಗಿರೋ ಅಂಥ, ನೀವು ಅನ್ನ ದೋಸೆ ಇಡ್ಲಿಗೂ ಕೂಡ ಸೂಪರ್ ಡೂಪರ್ ಆಗಿರೋ ಅಂಥ ಸಾಂಬಾರು. ಯಾವುದೇ ತರಕಾರಿ ಬೇಡ, ಯಾವುದೇ ಬೇಳೆ ಬೇಡ ಸ್ನೇಹಿತರೆ. ಹಾಗೇನೇ ಈಸಿಯಾಗಿ ಹೇಗೆ ಮಾಡ್ಬೋದು ಅನ್ನೋದನ್ನು ಬನ್ನಿ ನೋಡ್ಕೊಂಡು ಬರೋಣ. ನಾನಿಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಸುಮಾರು ಒಂದು ಗೆಡ್ಡೆ ಅಷ್ಟು, ಸುಮಾರು ಒಂದು ಹತ್ತು ಇಲ್ಕಂತ ಹೇಳ್ಬೋದು, ಅಷ್ಟು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಖಾರಕ್ಕೆ ಹಸಿಮೆಣಸಿನ್ಕಾಯಿ ಒಂದು ಮೂರು ಹಾಕಿದ್ದೀನಿ, ಮತ್ತು ಅಚ್ಚ ಖಾರದ ಪುಡಿ ಹಾಕೋದಿದೆ ಸ್ನೇಹಿತರೆ, ಅದಕ್ಕೆ ಮೂರು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಹುಳಿ ಟೊಮ್ಯಾಟೊ ಒಂದು ಮೂರು ತೊಗೊಂಡಿದ್ದೀನಿ, ಅದನ್ನು ಕೂಡ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಮೂರು ಈರುಳ್ಳಿ ಅದನ್ನು ಕೂಡ ಕಟ್ ಮಾಡಿ ಹಾಕಿದ್ದೀನಿ. ಇಷ್ಟಿದ್ರೆ ಸಾಕು ಸ್ನೇಹಿತರೆ. ತರಕಾರಿ ಅಂದರೆ ಇಷ್ಟೇ ಸ್ನೇಹಿತರೆ, ಇನ್ನು ಎಕ್ಸ್ಟ್ರಾ ಯಾವ ತರಕಾರಿನೂ ಬೇಡ. ಹುಳಿ ಸಾಂಬಾರು ಮಾಡಬೇಕು, ಮೊಸಪ್ಪು ಮಾಡಬೇಕು ಅಂದರೆ ಸುಮಾರು ತರಕಾರಿ ಬೇಕು, ಸೊಪ್ಪುಗಳು ಬೇಕು. ಬಟ್ ಈ ಒಂದು ರೆಸಿಪಿಗಂತೂ ಯಾವ ತರಕಾರಿನೂ ಬೇಡ ಸ್ನೇಹಿತರೆ. ಇದಕ್ಕೆ ನಾನು ಹುಳಿ ಪುಡಿ ಹಾಕ್ತಾ ಇದ್ದೀನಿ. ಹುಳಿ ಪುಡಿ ಅಂದರೆ ಧನಿಯಾ ಪುಡಿ ಮತ್ತು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಮಿಕ್ಸ್ ಆಗಿರೋ ಅಂಥದ್ದು. ಮನೆಯಲ್ಲಿ ತಿಳಿ ಸಾರಿಗೆ, ಬೇಳೆ ಸಾರಿಗೆಲ್ಲ ಉಪಯೋಗಿಸ್ತೀವಲ್ವ, ಆ ಪುಡಿ ಒಂದು ಎರಡೂವರೆ ಸ್ಪೂನಷ್ಟು ಹಾಕಿದ್ದೀನಿ. ಇದನ್ನು ಒಂದು ರೌಂಡ್ ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿ ಒಂದು ವಿಷಲ್ ಒಡ್ಸ್ಕೊಳ್ಳೋಣ ಸ್ನೇಹಿತರೆ, ಸಾಕು, ಅಷ್ಟೇ ಸಾಕು. ಒಂದು ವಿಷಲ್ಗೆ ತುಂಬ ಚೆನ್ನಾಗಿ ಬೆಂದೋಗ್ಬಿಟ್ಟಿರುತ್ತೆ ಟೊಮ್ಯಾಟೊ ಈರುಳ್ಳಿ ಅಲ್ವಾ. ಸೊ ಒಂದು ಪ್ರೆಷರ್ ಕಟ್ಟಿದ್ರೆ ಸಾಕು, ತುಂಬ ಚೆನ್ನಾಗಿ ಬೆಂದಿರುತ್ತೆ. ಬಟ್ ಒಂದು ವಿಷಲ್ ಹಾಕಿಸ್ಕೊಳ್ಳೋಣ. ಒಂದು ವಿಷಲ್ ಆದಮೇಲೆ ಪ್ರೆಷರ್ ಬಿಟ್ಮೇಲೆ ನೋಡಿ ಈ ರೀತಿಯಾಗಿ ಬೆಂದಿರುತ್ತೆ. ಇದು ತಣ್ಣಗಾದ್ಮೇಲೆ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ ತುಂಬ ಚೆನ್ನಾಗಿ ಬೆಂದ್ಬಿಡುತ್ತೆ, ಒಂದೇ ವಿಷಲ್ ಸಾಕಾಗತ್ತೆ. ಇದನ್ನು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು ಸ್ನೇಹಿತರೆ. ಸೊ ಬಿಸಿ ಇರೋದು ಹಾಕೋದು ಬೇಡ. ಅಷ್ಟರೊಳಗಡೆ ಒಂದು ಜಸ್ಟ್ ಒಂದು ಮಿಕ್ಸಿಂಗ್ ಇದೆ, ಅದು ಮಾಡ್ಕೊಂಬೋಣ. ಇಲ್ಲಿ ನಾನು ಸುಮಾರು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು, ಬಜ್ಜಿ ಬೋಂಡಕ್ಕೆಲ್ಲ ಮಾಡ್ತೀವಿ ಅಲ್ವಾ, ಆ ಹಿಟ್ಟನ್ನು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ಕೂಡ ಗಂಟು ಬರಬಾರ್ದು, ಆ ರೀತಿಯಾಗಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ ಈ ರೀತಿಯಾಗಿ ಗಂಟು ಇರಬಾರ್ದು. ನಾವು ಯಾಕಂದರೆ ಬೇಳೆಗಳು ಏನನ್ನು ಕೂಡ ನಾವು ಹಾಕಿಲ್ಲ ಅಲ್ವಾ, ಸೊ ಅದೇನಾಗತ್ತೆ ಅಂತ ಹೇಳಿದ್ರೆ ಚೆನ್ನಾಗಿ ಬೈಂಡಿಂಗ್ ಆಗತ್ತೆ. ನಮಗೆ ನೀರು ನೀರು ಖಾರ ಖಾರ ಆ ಥರ ಏನೂ ಅನಿಸೋದಿಲ್ಲ. ಸೊ ಅದನ್ನು ಒಂದು ಕಡೆ ಇಟ್ಕೊಂಬಿಡೋಣ. ನಾನು ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಸುಮಾರು ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ, ಸಾಸಿವೆ ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿದ್ಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಇಂಗು, ಒಂದು ಮೂರರಿಂದ ನಾಲ್ಕು ಬೆಳ್ಳುಳ್ಳಿಯನ್ನು ಫೈನ್ ಚಾಪ್ ಮಾಡಿ ಹಾಕೋತಾ ಇದ್ದೀನಿ. ಇದು ಮಧ್ಯೆ ಮಧ್ಯೆ ಬಾಯಿಗೆ ಸಿಗ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ ಆ ಒಂದು ಫ್ಲೇವರು. ಒಂದು ಮೂರು ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟ ಹಾಕಿದ್ರೆ ಒಗ್ಗರಣೆ ಸೂಪರಾಗಿರುತ್ತೆ. ಇದು ಸ್ವಲ್ಪ ಬಾಡ್ಬಿಡ್ಲಿ ಸ್ನೇಹಿತರೆ ಚೆನ್ನಾಗಿ. ಆ ಒಗ್ಗರಣೆನಲ್ಲಿ ಫ್ರೈ ಆದರೆ ಒಂದು ಫ್ರ್ಯಾಗ್ರೆನ್ಸೇ ಬೇರೆ, ಒಂದು ಟೇಸ್ಟೇ ಬೇರೆ, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಆಲ್ಮೋಸ್ಟ್ ಇದು ಒಗ್ಗರಣೆ ರೆಡಿ ಆಗಿದೆ. ಈ ಟೈಮ್ನಲ್ಲಿ ನಾನು ರುಬ್ಬಿಟ್ಕೊಂಡಿರೋ ಅಂಥದ್ದು ನಾವೇನು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಆ ಪೇಸ್ಟನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆ ಬಿಸಿ ಇತ್ತಲ್ವ, ಸೊ ಬಿಸಿಗೆ ಈ ಥರ ಕಾಣ್ತಾ ಇದೆ. ಇನ್ನು ಸ್ವಲ್ಪ ಆ ಮಿಕ್ಸಿ ಜಾರಲ್ಲಿ ಇರೋದನ್ನು ಎಲ್ಲ ಸೇರಿಸಿ ಪೂರ್ತಿಯಾಗಿ ಹಾಕ್ಕೊಂಬಿಡೋಣ. ಇದು ನಾನು ಟೊಮೆಟೊ, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ರುಬ್ಬಕ್ಕೆ ಹಾಕ್ಕೊಂಡು ಸ್ವಲ್ಪ ಮಿಕ್ಕಿತ್ತಲ್ವ ಕಟ್ಟು, ಅದನ್ನು ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ನಮಗೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳೋಣ. ಇದನ್ನೆಲ್ಲ ಮಿಕ್ಸ್ ಆದಮೇಲೆ ಕಡಲೆ ಹಿಟ್ಟನ್ನು ನಾವು ಮಿಕ್ಸ್ ಮಾಡಿದ್ವಿ ಅಲ್ವಾ, ಸೊ ಅದನ್ನು ಕೂಡ ಇದಕ್ಕೆ ಸೇರಿಸೋಣ. ಒಂದೊಳ್ಳೆ ಮಿಕ್ಸ್ ಕೊಡೋಣ, ಕಡಲೆ ಹಿಟ್ಟಲ್ಲಿರುವಂಥ ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ ಅಂತ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಸ್ನೇಹಿತರೆ. ನೀವು ಅನ್ನಕ್ಕೆ ಮಾಡ್ತಾ ಇದ್ದೀರಾ, ಇಡ್ಲಿಗೆ ಮಾಡ್ತಾ ಇದ್ದೀರಾ, ದೋಸೆಗ, ಎನಿ ಒನ್ ನೀವು ಯಾವುದಕ್ಕೆ ಬೇಕಾದರೂ ಕಾಂಬಿನೇಷನ್ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ರುಚಿಯಾಗಿ ಮಾಡೋ ಅಂಥ ಹೋಟೆಲ್ ಶೈಲಿನಲ್ಲಿ ಮಾಡೋ ಅಂಥ ಸಾಂಬಾರು ರೆಸಿಪಿ ಇದು. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ. ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ಸ್ವಲ್ಪ ತೆಳುವಾಗಿ ತಿನ್ನೋದ್ರಿಂದ ನಾನು ಸ್ವಲ್ಪ ತೆಳುವಾಗಿಯೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ರುಚಿಗೆ ಉಪ್ಪನ್ನು ನಾವು ಎಲ್ಲೂ ಕೂಡ ಮಿಕ್ಸ್ ಮಾಡಿಲ್ಲ. ಉಪ್ಪನ್ನು ಹಾಕ್ಬಿಟ್ಟು ಒಂದು ಒಳ್ಳೆ ಕುದಿ ಬರಬೇಕು ಸ್ನೇಹಿತರೆ. ಒಂದೊಳ್ಳೆ ಕುದಿ ಬಂದಿದೆ ಅಂತ ಅಂದರೆ ಈ ಒಂದು ಸಾಂಬಾರು ರೆಡಿ ಆಗಿದೆ ಅಂತ ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಈಸಿಯಾಗಿ ಇನ್ಸ್ಟೆಂಟಾಗಿ ಮಾಡುವಂಥ ಸಾಂಬಾರು ರೆಸಿಪಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.